ನದಿಗೆ ಬಿದ್ದಿದ್ದ ಕಾರು ಹೊರತೆಗೆಯೋದಕ್ಕೆ ಹರಸಾಹಸ. ಸುರಿತಾ ಇರೋ ಮಳೆ, ಕೆಸರಿನ ನಡುವೆಯೂ ಕೂಡ ಸರ್ಕಸ್ ಮಾಡಲಾಗ್ತಾ ಇದೆ. ಮೂಡಿಗೆರೆ ತಾಲೂಕಿನ ಚಕಮಕಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ನಿಯಂತ್ರಣ ತಪ್ಪಿ ಹೇಮಾವತಿ ನದಿಗೆ ಕಾರ್ ಬಿದ್ದಿದೆ. ಕಾರಿಗೆ ಹಗ್ಗ ಕಟ್ಟಿ ಟ್ರ್ಯಾಕ್ಟರ್ನಲ್ಲಿ ಎಳೆಯುವಂತಹ ಪ್ರಯತ್ನ ಅಲ್ಲಿನ ಸ್ಥಳೀಯರದ್ದು. ರಾಷ್ಟ್ರೀಯ ಹೆದ್ದಾರಿ 73ರ ಚಕಮಕಿಯಲ್ಲಿ ಆಗಿರುವಂತಹ ಘಟನೆ ಇದು. ಹರಸಾಹಸ ಪಟ್ಟು ಕಾರನ್ನ ದಡಕ್ಕೆ ಎಳೆದಿದ್ದಾರೆ ಸ್ಥಳೀಯರು. ಒಂದೊಂದೇ ಘಟನೆಗಳು ಇಡೀ ರಾಜ್ಯದಾದ್ಯಂತ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ಸಮಸ್ಯೆ. ಈ ಭಾಗದಲ್ಲಿ ನದಿ, ಅಲ್ಲಿ ಕಾರು ಆಯಾ ತಪ್ಪಿ ಬಿದ್ದಂತಹ ಪರಿಣಾಮದಿಂದಾಗಿ ಅದನ್ನ ಹೊರತೆಗೆಯೋದಕ್ಕೆ ಅಲ್ಲಿನ ಸ್ಥಳೀಯರು ಹರಸಾಹಸ ಪಟ್ಟಂತಹ ದೃಶ್ಯವನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಕೆಸರು, ಒಂದ್ ಕಡೆ ನೀರು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕೆಸರು ಕೂಡ ಆಗಿರುವಂಥದ್ದು. ಯಾಕಂದ್ರೆ ಆ ಭಾಗ ಬರೀ ಜಮೀನು ಅಥವಾ ಟಾರ್ ರೋಡ್ ಇಲ್ಲ ಅಲ್ಲಿ ನಾವು ಗಮನಿಸ್ತಾ ಇರೋ ಹಾಗೆ ಸಂಪೂರ್ಣವಾಗಿ ಮಣ್ಣಿನ ರೋಡ್ ಅದು. ಆ ಭಾಗದಲ್ಲಿ ಭಾರಿ ಮಳೆ ಆಗಿರುವಂತಹ ಕಾರಣಕ್ಕಾಗಿ ಸಂಪೂರ್ಣವಾಗಿ ಕೆಸರು ಗದ್ದೆ ಅಂತ ಕಂಡು ಬರ್ತಾ ಇದೆ. ಆ ಭಾಗದಲ್ಲೇ ಕಾರು ಬಿದ್ದಿದೆ. ನದಿಗೆ ಬಿದ್ದಂತಹ ಕಾರನ್ನ ಹಗ್ಗ ಕಟ್ಟಿ ಅಲ್ಲಿನ ಸ್ಥಳೀಯರು ಎಳೆಯುವಂತಹ ಪ್ರಯತ್ನ ಸಾಕಷ್ಟು ಜನ ಇದ್ದಾರೆ. ಆದ್ರೂ ಕೂಡ ಭಾರಿ ಕಷ್ಟ ಆಗ್ತಾ ಇರೋದನ್ನ ನಾವಲ್ಲಿ ಗಮನಿಸಬಹುದು.